ಆರೋಪವನ್ನು ಮಾಡೋದು ಬಿಟ್ಟರೆ ಮತ್ತೆ ಬೇರೆ ಏನಿಲ್ಲ. ಸುಳ್ಳು ಆರೋಪ. ಸಾರ್ವಜನಿಕರಲ್ಲಿ ಊರಲ್ಲಿ ಒಬ್ಬ ಒಬ್ಬ ಯಾವುದೂ ಉತ್ತಾರಗಳನ್ನು ನಿಲ್ಲಿಸಿ ಕೊಟ್ಟಿಲ್ಲ. ಆ ದಾಖಲಾತಿಗಳನ್ನ ಸರಿಯಾಗಿ ಜನರು ತೊಗೊಂಬಂದು ಕೊಳ್ಳಾರ್ದಲ್ಲಿ ಮಾತ್ರ ಏನಾದರೂ ವಿಳಂಬ ಆಗಿರುತ್ತೆ ಹೊರತು ಮೊದಲಕ್ಕ ಕೈವಾರ ಇದ್ದು ರೀ, ಬರ್ದಿದ್ರು ಕೈವಾರ ಬರ್ಸ್ಕೊಂಡು ಹೋಗ್ಬಿಡ್ತಿದ್ರು. ಈಗ ಈ ಖಾತಾ ಮಾಡ್ಬೇಕಪ್ಪ ಅಂತಂದ್ರೆ ತಮ್ಮ ಮನಿ ಟ್ಯಾಕ್ಸ್ ಪಾವತಿ, ತಮ್ಮ ಆಧಾರ್ ಕಾರ್ಡು, ತಮ್ಮ ಪ್ಯಾನ್ ಕಾರ್ಡು, ಮನಿ ಮುಂದೆ ಜಿ ಪಿ ಎಸ್ ಫೋಟೋ ಇವನ್ನೆಲ್ಲ ತೊಗೊಂಬಂದು ಸಿಟಿ ಎಸ್ ಇವನ್ನ ತೊಗೊಂಬಂದು ಕೊಟ್ಟಿದ್ರೆ ಮಾತ್ರ ಈ ಖಾತಾಗತ್ತೆ. ಇದರೊಳಗೆ ನಮ್ಮ ಪುರಸಭೆ ವತಿಯಿಂದ ಆಯಿತು, ನಮ್ಮ ಮುಖ್ಯ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಸಾರ್ವಜನಿಕರ ಮನೆಗೆ ಎಷ್ಟು ಸರಿ ಅಡ್ಡಾಡಿದ್ದಾರೆ. ನಿಮ್ಮ ಈ ಖಾತಾ ನಾವು ಮಾಡಿಸ್ಕೊಡ್ತೀವಿ, ಕಂಪ್ಯೂಟರ್ ಉತ್ತಾರ ಮಾಡಿಕೊಡ್ಬೇಕು, ನೀವು ದಾಖಲಾತಿಗಳನ್ನು ಕೊಡ್ರಪ್ಪ ಅಂತ ಇನ್ನೂ ಕೆಲವು ಮಂದಿ ದಾಖಲಾತಿಗಳನ್ನ ಕೊಟ್ಟಿಲ್ಲ.
ಅವರ ಆರೋಪ ಏನಂದ್ರೆ ಹಣ ಕೊಟ್ಟರು ಅವ್ರ ಮನೆಗೆ ಉತ್ತಾರ ಹೋಗುತ್ತಾ ಪುರಸಭೆ.
ಸುಳ್ಳು ಆರೋಪ, ಅಪ್ರೂವಲ್ ಆಗಿ ಬಂದಿರೋದು.
ಅವ್ರು ಹೇಳಿದ್ದೇನು ಅಂತಂದ್ರೆ ಹದಿನೈದನೇ ಹಣಕಾಸಿನಲ್ಲಿ ಏನು ಮೀಸಲಿಟ್ಟಿದ್ರು, ಯಾವ ಕಾಮಗಾರಿಗೋಸ್ಕರ ಮೀಸಲಿಟ್ಟಿದ್ರು, ಆ ಹಣವನ್ನು ಏನಾಗ್ತಾ ಇದೆ ಅಂತಂದ್ರ ವರ್ಗಾಯಿಸಿ ಆಶ್ರಯ ಕಾಲೋನಿಗೆ ಉಪಯೋಗಿಸ್ತಾ ಇದ್ದಾರೆ ಶಾಸಕರು ಅಥವಾ ಸದಸ್ಯರು ಅಂತ ಆರೋಪ.
ಅವರು ಶುದ್ಧ ಸುಳ್ಳು ಅಂತ ನಾನು ಆಗಲೇ ಹೇಳ್ತೀನಿ.
ಅಲ್ಲ, ಬಳಸ್ಕೊಳ್ಳಿಕ್ಕೆ ಅವಕಾಶ ಇದೆಯಾ?
ಬಳಸ್ಕೊಳ್ಳೋಕೆ ಅವಕಾಶ ಇದೆ, ಬಳಸ್ಕೊಳ್ಳೋಕೆ ಅವಕಾಶ ಇದೆ.
ಹಾಗಾದ್ರೆ ಈಗ ದೊಡ್ಡನಗೌಡ ಪಾಟೀಲ್ರವರ ಅಧಿಕಾರ ಅವಧಿಯಲ್ಲಿ ನೀವು ಹೇಳಿದ್ರಿ ಪುರಸಭೆಗೆ ಒಂದು ರೂಪಾಯಿನೂ ಕೂಡ ಕೊಟ್ಟಿಲ್ಲ, ಎಲ್ಲವನ್ನೂ ಕೂಡ ಏನ್ ಮಾಡಿದ್ರು ಅಂದ್ರೆ ಪಿ ಡಬ್ಲ್ಯೂ ಡಿಗೆ ಅಥವಾ ಪಿ ಡಬ್ಲ್ಯೂ ಡಿಗೆ ಹಸ್ತಾಂತರ.
ಅವಾಗ ಪ್ರೆಸ್ ಮೀಟ್ ಮಾಡಿದೀವಲ್ಲ ಅವಾಗಲೂ
ಇಲ್ಲ, ಇವಾಗ ಹೇಳಕತ್ತೀರಿ ನೀವು, ಅವಾಗಲೂ ಕೂಡ ನಾ ಕೇಳಿಲ್ಲ ಈ ವಿಷಯಗಳನ್ನು.
ಅವಾಗಲೂ ಕೂಡ ಅವಾಗಲೂ ಕೂಡ ನಾವು ಮಾಡೀವಿ.
ಹ್ಮ್
ನಮ್ಮ ಮುನ್ಸಿಪಾಲಿಟಿ ಪುರಸಭೆಗೆ ಅಧಿಕಾರಿ ನಮ್ಮ ಸಮಿತಿ ಅಂತ ತಿಳ್ಕೊಂಡು ಒಂದು ರೂಪಾಯಿ ಅವ್ರು ಅನುದಾನ ಕೊಟ್ಟಿಲ್ಲ.
ಇನ್ನೊಂದು ಆರೋಪ ಏನೈತಿ ಅಂತಂದ್ರ ಸಿ ಟಿ ಎಸ್ ಉತ್ತಾರ ಪ್ರಕಾರವಾಗಿ ಪುರಸಭೆಯಲ್ಲಿ ಏನಾಗ್ತಾ
ಇವರಿಗೆ ಸರ್ಕಾರದ ಗೈಡ್ಲೈನ್ ಇತ್ತು, ಏನ ಅಭಿವೃದ್ಧಿ ಪಡಿಸಬೇಕಾಗಿತ್ತು
ಅಲ್ಲ, ಆಗಿಲ್ಲದೆ ಇದ್ದದ್ದು ಈಗ ಯಾಕ ಅಂತ, ಆ ಕೊಟ್ರಿ ಈಗ ಯಾಕೆ ಕೊಡ್ತಾ ಇಲ್ಲ, ಆಗ ಯಾಕೆ ಕೊಟ್ರಿ ಈಗ ಕೊಡ್ತಾ ಇಲ್ಲ ಯಾಕ?
ಫಾರ್ಟಿ ಪರ್ಸೆಂಟ್ ಯಾವಾಗ ಅವಾಗ ಕಾನೂನು ಪ್ರಕಾರ ಫಾರ್ಟಿ ಪರ್ಸೆಂಟ್ ಕೊಡಕೈತಿ, ಫಾರ್ಟಿ ಪರ್ಸೆಂಟ್ ಕೊಟ್ಟಾರ್ರಿ.
ಫಾರ್ಟಿ ಪರ್ಸೆಂಟ್ಗಿಂತಲೂ ಹೆಚ್ಚು ಏನು ಮಾಡಿದ್ರು ಅಂದ್ರೆ ಎಲ್ಲವೂ ಕೂಡ ಕೊಟ್ಬಿಟ್ಟಿದ್ರಿ. ಎರಡ್ ಸಾವಿರ ಮಾಡಿದ್ರಿ ಅಂತಂದ್ರೆ ಹದಿಮೂರರಿಂದ ಇಲ್ಲಿವರೆಗೂ ಸಾಕಷ್ಟು ಲೇಔಟ್ಗಳಿಗೆ ಕೊಟ್ಬಿಟ್ರಿ.
ಯಾವ
ಸದ್ಯಕ್ಕೆ ಏನಾಗ್ತಾ ಇದೆ ಅಂತಂದ್ರೆ ಅವರ ಆರೋಪ ಏನು ಅಂದ್ರೆ ಅಭಿವೃದ್ಧಿಪಡಿಸಿ ನಂತರ ಖಾತಾ ಬದಲಾವಣೆ ಆಗಿದ್ರು ಕೂಡ ಅಂಥವ್ರಿಗೆ ಏನ್ ಮಾಡ್ತಾ ಇಲ್ಲ ಅಂದ್ರೆ ಉತ್ತಾರ ಕೊಡ್ತಾ ಇಲ್ಲ.
ಇಲ್ಲ, ಅದು ನಮ್ಮಲ್ಲಿ ಹೋಗಿ ನೀವು ಬೇಕಾದ್ರೆ ನಾಳೆ ತಾವೇ ಹೋಗ್ಬೋದು ಬೇಕಾದ್ರೆ ಅಂತ
ಅವ್ರು ಒಂದು ಉದಾಹರಣೆ ಕೂಡ ಕೂಡ ನಾಗರಾಳ್ ಅವ್ರ ವಿಷಯವನ್ನು ಕೂಡ ಪ್ರಸ್ತಾವನೆ ಮಾಡಿದ್ದಾರೆ.
ಆಯ್ತು. ಈಗ ಅದ್ರ ಬಗ್ಗೆ ನಾನು ಹೇಳ್ತೇನೆ. ಮಾಡ್ಕೊಂಡ ಬಂದು ಅಧಿಕಾರಿಗಳಿಗೆ ನಮ್ದು ಹಿಂಗ ಕಾಗದ ಪತ್ರ ಇಲ್ಲಾರನ್ನ ನಮ್ಗ ಖಾತಾವತರಣ ಮಾಡಿ ಕೊಡಿಯಪ್ಪ ಅಂತಂದಾಗ ಯಾವ ಮುಖ್ಯ ಅಧಿಕಾರಿಗಳಿಗೆ ತಮ್ಮ ನೌಕರಿ ಬೇಡ ಇರೋರು ಸಿಟಿ ಎಸ್ದೊಳಗೆ ಹೋಗ್ಯಾಕ ಅದನ್ನ ನೋಂದು ಮಾಡ್ಕೊಂಬಂದ್ಕ ನಮ್ಮ ಕೈ ಡಾಕ್ಯುಮೆಂಟ್ಸ್ ಕೊಡ್ರಿ ಅಂತ ಹೇಳ್ಯಾರ. ಇವರು ಅವಾಗಿನ ಕಾಲಕ್ಕೆ ನಾವು ಎಲ್ಲಿ ನೋಂದು ಮಾಡ್ಕೊಳಕಾಗತ್ತೆ, ಈಗ ನೋಂದು ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅವ್ರ ವಿಚಾರಣೆ ಅಲ್ಲಿ ಅವರ ಮತ್ತು ಮುಖ್ಯ ಅಧಿಕಾರಿಗಳ ನಡುವೆ ವಾಗ್ವಾದ ಆಯ್ತು.
ಇನ್ನೊಂದು ಇನ್ನೊಂದು ಏನು
ಒಂದು ರೂಪಾಯಿ ಶಾಸಕರು ಪುರಸಭೆ ಕೊಟ್ಟಾರ.
ಕೊಟ್ಟರೆ ಕೇಳಿ, ಅದ ಮುಖ್ಯ ಅಧಿಕಾರಿ ಕೇಳಿ. ನಾವು ನಮ್ಮ ಶಾಸಕರು ಎರಡು ಸಾವಿರದ ಇಪ್ಪತ್ತ್ಮೂರಾಗ ಆಗಿ ಬಂದಿಂದ ವಿಶೇಷ ಅನುದಾನ ನೋಡಿ ಒಂದು ಕೋಟಿ ರೂಪಾಯಿ ತಗೊಂಡು ಬಂದು ಈ ಸೆಂಟ್ರಲ್ ಸ್ಟ್ರೀಟ್ ಲೈಟ್ ಅನ್ನು ಮತ್ತು ಏಳು ಹೈಮಾಸ್ ಕಂಬಗಳನ್ನು ನಾವು ರೆಡಿ ಮಾಡಿದ್ವಿ. ವಿಶೇಷ ಅನುದಾನ ಮತ್ತು ಬಂತ ಒಂದು ಕೋಟಿ ರೂಪಾಯಿ. ಅವ್ರಿಗೆ ಸರಿಯಾಗಿ ಮಾಹಿತಿ ಸದ್ಯಕ್ಕರೆ ಇಲ್ಲ ಭಾಜಪ ಸದಸ್ಯರಿಗೆ. ಸುಳ್ಳು ಆರೋಪ ಮಾಡೋದು, ಸುಳ್ಳು ಸುಳ್ಳು ಆರೋಪ ಮಾಡೋದು. ಇಲ್ಲ ನೀವು ತಾವು ಬಂದಿದ್ದೀರಿ, ಎಷ್ಟು ದಿವಸಗಳಿಂದ ಆಗಿತ್ತು ಈ ಪ್ರವಾಸ ಮಧ್ಯ ಇದ್ರೊಳಗ ಕಾಮಗಾರಿ ಪ್ರಾರಂಭ ಆಗಿಲ್ಲ, ಅನುದಾನ ತೊಗೊಂಬಂದಿಲ್ಲ ನಮ್ಮ ಶಾಸಕ. ಒಂದು ಕೋಟಿ ರೂಪಾಯಿ ವೆಚ್ಚದಾಗ ಕಾಮಗಾರಿ ಆಗತ್ತಲ್ರಿ. ದುಡ್ಡ ತಂದಿಲ್ಲ, ನಾವು ಮಾಡಿರ್ತಕ್ಕಂಥ ಒಂದಾಗ ಪೂಜೆ ಮಾಡಕಂತಾರ. ದೊಡ್ಡನಗೌಡ ಪಾಟೀಲ್ ಅವ್ರು ಮಾಡಿದಾರಲ್ಲ, ನಮ್ಮ ಶಾಸಕರು ಹಂಗೆ ಮಾಡಕಂತಿಲ್ಲ, ಅನುದಾನವನ್ನು ತೊಗೊಂಬಂದು ಕಟ್ಟು ಪೂಜೆ ಮಾಡಕಂತಾರ. ಮತ್ತು ಯಾವ ಕುಡಿಯುವ ನೀರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಬಗ್ಗೆ ಮಾತಾಡಿದ್ರು. ಎರಡು ಸಾವಿರದ ಹದಿನಾ ಹದಿನೇಳರಾಗಿನ ಡಿ ಪಿ ಆರ್ ರೆಡಿ ಮಾಡಿ ಕಳಿಸಿರ್ತಕ್ಕಂಥ ನಮ್ಮ ಶಾಸಕರು ಫಸ್ಟ್. ನಾವು ಅವಾಗ ನಮ್ಮ ತಾಯಿಯವರ ಸದಸ್ಯರಿದ್ದರು. ಅವಾಗನೇ ನಾವು ಹುನಗುಂದ ಪಟ್ಟಣದೊಳಗೆ twenty four into seven D P R ನಾವು ನಮ್ಮ ಶಾಸಕರಿದ್ದಾಗ ಕೊಟ್ಟು ಬಂದ್ವಿ ಆ ಪ್ರಾಜೆಕ್ಟ್. ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ಮೂರಾಗ ಅದೊಂದು ಅಧಿಕೃತವಾಗಿ ಕಾಮಗಾರಿ ಚಾಲು ಆಯ್ತು. ಅದೇ ಚಲೋ ನಮ್ಮ ಸಾಹೇಬ್ರನ್ನ ಉದ್ಘಾಟನೆ ಮಾಡಿದ್ರಲ್ಲ, ನಾವು ತೊಗೊಂಬಂದಿದ್ದು, ನಾವು ನಾ ತಾವ ತೊಗೊಂಬಂದಿದ್ರೆ ಮತ್ತೆ ತಾವು ಪೂಜೆ ಮಾಡ್ಬೇಕಿತ್ತಲ್ಲ. ಬರೀ ಸುಳ್ಳು ಆರೋಪ. ಯಾವುದೋ ಒಂದು ಸತ್ಯಕ್ಕೆ ಸಮೀಪವಾದಂಥ ಮಾತುಗಳನ್ನು ಭಾಜಪ ಸದಸ್ಯರು ಮಾತನಾಡೋದಿಲ್ಲ. ಇನ್ನೊಂದು, ನಾನು ಹೆಸರುಗಳನ್ನ ನಾನು ಹೇಳಕ್ ಹೋಗೋದಿಲ್ಲ. ನಿನ್ನೆ ಏನು ಸುದ್ದಿಗೋಷ್ಠಿಯನ್ನು ಮಾಡಿದಾಗ ಕುಂತಿದ್ರಲ್ಲ, ಆ ಭಾಜಪ ಸದಸ್ಯರಿಗೆ ನ್ಯಾಯ ಕೊಡ್ಸಕ್ಕಾಗಿಲ್ಲ ಅವರಿಗೆ. ಇಲ್ಲಿ ಕೆ ವಿ ಪಕ್ಕದೊಳಗ ಸರ್ಕಾರಿ ಜಾಗದೊಳಗನ ಕಟ್ಟಡವನ್ನು ಕಟ್ಕೊಂಡಾರ. ಆ ಸದಸ್ಯನ ಮನೆಗೆ ಹೋಗಾಕ ಜಾಗ ಇಲ್ಲ, ರಸ್ತೆ ಇಲ್ಲ. ನೂರು ಸಾರಿ ಬಂದು ಮುಖ್ಯ ಅಧಿಕಾರಿಗಳಿಗೆ ತಾನು ಶಾಸಕರಿದ್ದಾಗ ಕೊಟ್ಟರು ಕೂಡ ಕಿಂಚುತ್ತ ಸದಸ್ಯರಿಗೆ ಗೌರವವನ್ನು ಕೊಳ್ಳಿಲ್ಲ. ಪಾಪ ಆದ್ರೆ ಅಂಥವ್ರು ಕೂಡ ನೀನು ಬಂದು ಪುಸ್ತಕ ಗೋಷ್ಠಿ ಕುಂತಾರೆ. ಇದನ್ನ ನೋಡಿದ್ರೆ ನನಗೆ ಭಾರಿ ವಿಚಿತ್ರ ಅನಿಸ್ತು. ನ್ಯಾಯ ಕೊಡಿಸಿಲ್ಲ. ಮತ್ತೆ ಇದು ಗುಂಡಾವರ್ತನೆ ನಾವು ಶಾಸಕರಿಂದ ಮಾಡಿಲ್ಲ. ಇದು ಪದೇ ಪದೇ ನಮ್ಮ ಗುಂಡಾವರ್ತನೆ ಶಾಸಕರು ಗುಂಡಾವರ್ತನೆ ಶಾಸಕರು ಅಂತ ಮಾತಾಡ್ತಾರಲ್ಲ, ಇದು ಸರಿಯಲ್ಲ. ಅಭಿವೃದ್ಧಿ ದೃಷ್ಟಿಯಿಂದ ನಮ್ಮ ಶಾಸಕರು ಬಡವರ ಬಗ್ಗೆ ಕಾಳಜಿ ಇರ್ತಕ್ಕಂಥ ತಾಲೂಕಿನೊಳಗೆ ಯಾರು ಇದ್ರಪ್ಪ ಅಂತಂದ್ರೆ ವಿಜಯನಗರ ಕಾಶಪ್ಪನವರು. ಅವ್ರನ್ನ ಬಿಟ್ರೆ ಮತ್ತೆ ಯಾರು ಆಗಕ್ಕೆ ಚಾನ್ಸೇ ಇಲ್ಲ. ಮತ್ತು ಇನ್ನೊಂದು, ಏನೂ ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ. ಅಭಿವೃದ್ಧಿ ಬಗ್ಗೆ ಅವ್ರನ್ನೂ ತೊಗೊಂಬ ಅಂತೇಳಿ ದಾಖಲಾತಿ ನಾವು ತೊಗೊಂಬರ್ತೀವಿ, ಬಹಿರಂಗವಾಗಿನ ವೇದಿಕೆ ಕುಂದ್ರು. ಈಗ ನಾವು ದ್ವೇಷದಿಂದ ಮಾತಾಡಕತ್ತಿಲ್ಲ, ಬಹಿರಂಗವಾಗಿನ ಊರಿನ ಅಭಿವೃದ್ಧಿ ಬಗ್ಗೆ ನಾವು ಎಲ್ಲರೂ ಕೂಡ ಒಂದಾಗಬೇಕು ಒಂದಾಗಬೇಕು ಅಂತಾರಲ್ಲ. ಇವರು ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ಮೂರು ಮಟ್ಟ ದೊಡ್ಡನಗೌಡರಿದ್ರಲ್ಲ, ಒಂದು ಕಿಂಚುತ್ತು ಒಂದು ರೂಪಾಯಿ ಮುನ್ಸಿಪಾಲ್ಟಿ ಕೊಟ್ಟಿಲ್ಲ. ಎಲ್ಲ ಪಿ ಡಬ್ಲ್ಯೂ ಮುಖಾಂತರವಾಗಿ ಕಣ್ಣ ನಮ್ಮ ಕಾಂಗ್ರೆಸ್ ಕಮಿಟಿ ಅಧಿಕಾರದಲ್ಲಿ ಇದೆ ಅಂತ ತಿಳ್ಕೊಂಡು ಒಂದು ರೂಪಾಯಿನೂ ನಮ್ಮ ಮುನ್ಸಿಪಾಲ್ಟಿಗೆ ಅವರು ಹಣವನ್ನು ಕೊಟ್ಟಿಲ್ಲ.
ಈಗ ಎರಡ್ ಸಾವಿರದ ಇಪ್ಪತ್ತ್ಮೂರ ನಮ್ಮ ಶಾಸಕರಾಗಿ ಬಂದ ನಂತರ ಅಗಲ್ತಾನೆ ಹೇಳಿದ ಒಂದು ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನು ತೊಗೊಂಬಂದು ಸೆಂಟ್ರಲ್ ಲೈಟು ಮತ್ತು ಹೈಮಾಸ್ಕನ್ನು ನಾವು ಗುದ್ಲಿ ಪೂಜೆ ಮಾಡ್ಕೊಂಡು ಆಲ್ರೆಡಿ ಕಾಮಗಾರಿ ತಮಗೂ ಗೊತ್ತೈತಿ. ಎಲ್ಲ ಸೆಂಟ್ರಲ್ ಲೈಟ್ಗಳನ್ನು ಅಳವಡಿಸ್ಕೊಂಡು ನಾವು ಆಲ್ರೆಡಿ ಉದ್ಘಾಟನೆ ಸಾಹೇಬರು ಚಾಲೂ ಮಾಡಿದ್ದಾರೆ ಅಂತೇಳಿ ಇಷ್ಟು ಹೇಳಿ ಇವತ್ತಿನ ದಿವಸ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರು ಇವತ್ತಿನ ದಿವಸ.